Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಪ್ಪತ್ತೈದು. ಸಂಜೆಯಾಗುತ್ತಾ ಬಂದರೂ ಅಭಿಯ ಪತ್ತೆ ಇರಲಿಲ್ಲ. ಆದರೂ ಅಲ್ಲಿಂದ ಹೊರಡುವ ಮನಸ್ಸು ಮಾಡಲಿಲ್ಲ ಪ್ರಾದ್ಯ. ಸಂಜೆ ಐದೂವರೆ ರಿಜಿಸ್ಟರ್ ಆಫೀಸ್ ಕ್ಲೋಸ್ ಮಾಡಿ ಸಿಬ್ಬಂದಿಗಳೆಲ್ಲ ಹೊರಟಾಗ ಅವರನ್ನೇ ನೋಡಿದ ಪ್ರಾದ್ಯ ಭಾರವಾದ ಹೆಜ್ಜೆ ಹಾಕುತ್ತಾ ಅಲ್ಲಿಂದ ಹೊರಟಳು. ಅಭಿ, ನೀನು ಸುಳ್ಳು ಹೇಳಿದ್ಯಾ? ನಾನು ಬರ್ತೀನೋ ಇಲ್ವೋ ಅಂತ ನೋಡೋಕೆ ಹೀಗ್ ಮಾಡಿದ್ಯಾ? ನಾನು ಇಲ್ಲಿಗೆ ಬಂದಿದ್ದೆ ಅನ್ನೋದನ್ನ ನಾನು ಹೇಳಿದ್ರೆ ನೀನು ನಂಬ್ತೀಯಾ? ಖಂಡಿತ ಇಲ್ಲ. ಅದಕ್ಕೆ ನೀನು ಬರುವವರೆಗೂ ನಾನೆಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ. ಅಲ್ಲೇ ಪಕ್ಕದಲ್ಲಿದ್ದ ಬಸ್ ಸ್ಟ್ಯಾಂಡ್ನಲ್ಲಿ ಹೋಗಿ ಕೂತಳು ಪ್ರಾದ್ಯ. ಪ್ರಾದ್ಯ ನಿಜವಾಗ್ಲೂ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿರ್ಬೋದಾ? ನಾನ್ ಸುಮ್ನೆ ಹೇಳಿದ್ದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡ್ಲ? ನಂಗ್ಯಾಕೋ ಅನುಮಾನ. ರಾತ್ರಿ ಮನೆ ಸೇರಿದವ ಪ್ರಾದ್ಯ ಬಗ್ಗೆಯೇ ಯೋಚಿಸುತ್ತಿದ್ದ. ಅನುಮಾನ ಇದ್ದಾಗ ಸುಮ್ನೆ ಇರಬಾರ್ದು. ಫೋನ್ ತೆಗೆದುಕೊಂಡವ ಅವಳಿಗೆ ಕರೆ ಮಾಡಿದ. ಎಷ್ಟು ಕರೆ ಮಾಡಿದರೂ ಸ್ವಿಚ್ ಆಫ್ ಬರುತ್ತಿದ್ದನ್ನ ನೋಡಿ ಫೋನ್ ಇಟ್ಟು ರಾಘವ್ಗೆ ಹೇಳಿ ಬೈಕ್ ತೆಗೆದುಕೊಂಡು ಹೊರಟ. ನನ್ಗ್ಯಾಕ್ ಬೇಕಿತ್ತಿದೆಲ್ಲ, ಸುಮ್ನೆ ನನ್ ಪಾಡಿಗೆ ನಾನಿದ್ದೆ. ಅವಳೇನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ ಅಂತ ಸುಮ್ನಾಗ್ಬೇಕಿತ್ತು. ಅಧಿಕ ಪ್ರಸಂಗ ಮಾಡೋಕ್ ಹೋಗಿ ಇನ್ನೇನೂ ಆಗದೆ ಇದ್ರೆ ಸಾಕು. ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ. ಈ ಹುಡುಗಿಯರದು ಅದೆಂತ ಕರ್ಮನೋ, ಚೂರ್ ಏನು ಹೇಳೋ ಹಾಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ ಬಿಡ್ತಾರೆ. ಇವಳ ಫೋನ್ ಬೇರೆ ಆಫ್ ಇದೆ. ನಾನ್ ಎಲ್ಲಿಗೆ ಹೋಗ್ತಿದ್ದೀನಿ ನಂಗೂ ಗೊತ್ತಿಲ್ಲ. ಮಳೆ ಬೇರೆ ಬರೋ ಹಾಗಿದೆ. ಇವಾಗ ಏನ್ ಮಾಡ್ಲಿ? ಇದೊಳ್ಳೆ ತಲೆನೋವಾಯ್ತಲ್ಲ ನಂಗೆ. ಬೈಕ್ ಓಡಿಸುತ್ತಾ ಹೋದವನಿಗೂ ಎಲ್ಲಿಗೆ ಹೋಗಬೇಕು ಏನು ಮಾಡಬೇಕು ಅನ್ನೋ ಅರಿವಿರಲಿಲ್ಲ. ರಿಜಿಸ್ಟರ್ ಆಫೀಸ್ ಎಲ್ಲಿ ಬರುತ್ತೆ ಅಂತಾನೂ ಗೊತ್ತಿಲ್ಲ. ಇದೆಲ್ಲ ಬೇಕಿತ್ತ ನಂಗೆ? ಬೈಕ್ ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಫೋನ್ನಲ್ಲಿ ರಿಜಿಸ್ಟರ್ ಆಫೀಸ್ ಎಲ್ಲಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಮತ್ತೆ ಬೈಕ್ ಸ್ಟಾರ್ಟ್ ಮಾಡಿದ. ಗೇಟ್ ಹೊರಗಡೆ ಕೂತಿದ್ದ ವಾಚ್ಮ್ಯಾನ್ ಬಳಿ ಹೋದ ಅಭಿ, ಒಳಗಡೆ ಯಾರಾದ್ರೂ ಇದ್ದಾರಾ? ಅವಳೇನಾದರೂ ಅಲ್ಲಿಯೇ ಇರಬಹುದಾ ಅನ್ನೋ ಅನುಮಾನದಲ್ಲಿ ಕೇಳಿದ. ನೈ ಬಾಯ್ ಹೇಳಿದ ವಾಚ್ಮ್ಯಾನ್ಗೆ ಬೈಯುತ್ತಲೇ ಮತ್ತೆ ಬೈಕ್ ಸ್ಟಾರ್ಟ್ ಮಾಡುವಾಗ ಎಲ್ಲಿತ್ತೋ ಮಳೆ ಒಮ್ಮೆಲೆ ಸುರಿಯಲಾರಂಭಿಸಿತು. ಇದೇ ಊರಲ್ಲಿದ್ರೂ Kannada ಮಾತಾಡೋಕೆ ಏನ್ ರೋಗನೋ ಇವಕ್ಕೆ. ಹೊಟ್ಟೆ ತುಂಬಿಸೋಕೆ ಕರ್ನಾಟಕ ಬೇಕು, ಆದ್ರೆ Kannada ಬೇಡ. ಬೈಯುತ್ತಲೇ ಹತ್ತಿರದಲ್ಲಿದ್ದ ಬಸ್ ಸ್ಟ್ಯಾಂಡ್ ಮುಂದೆ ಬೈಕ್ ನಿಲ್ಲಿಸಿ ಒಳ ನಡೆದ. ಅಭಿ ಹೇಳಿದ ಪ್ರಾದ್ಯ ಒಮ್ಮೆಲೆ ಅವನನ್ನಪ್ಪಿಕೊಂಡಳು. ಅವಳನ್ನು ಅಲ್ಲಿ ನಿರೀಕ್ಷಿಸಿರದ ಅಭಿಗೆ ಆಶ್ಚರ್ಯವಾಯಿತು. ನಂಗೊತ್ತಿತ್ತು ಅಭಿ, ನೀನು ಬಂದೇ ಬರ್ತೀಯಾ ಅಂತ. ತಡ ಆದ್ರೂ ಬಂದೆ ಅಲ್ವಾ, ಅಷ್ಟೇ ಸಾಕು. ನಂಗೆಷ್ಟು ಭಯ ಆಗಿತ್ತು ಗೊತ್ತಾ? ಅವನೆದೆಗೆ ಒರಗಿಕೊಂಡೇ ನುಡಿದವಳ ಕಣ್ಣಲ್ಲಿ ತುಂಬಿತು. ನೀನ್ಯಾಕೆ ಇನ್ನೂ ಮನೆಗೋಗಿಲ್ಲ? ಇಷ್ಟಕ್ಕೂ ನಾನು ತಮಾಷೆಯಾಗಿ ಹೇಳಿದ ಮಾತನ್ನ ನೀನ್ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿಯೋ ಗೊತ್ತಾಗಲಿಲ್ಲ. ಅವಳನ್ನು ದೂರ ಸರಿಸುತ್ತಾ ಹೇಳಿದ.
ತಮಾಷೆನಾ? ಮದುವೆ ಅಂದ್ರೆ ತಮಾಷೆನಾ? ತಮಾಷೆ ಮಾಡೋಕೆ ಬೇರೆ ವಿಷಯನೇ ಸಿಗ್ಲಿಲ್ವಾ ನಿಂಗೆ? ಬೆಳಿಗ್ಗೆಯಿಂದ ನೀನು ಈಗ ಬರ್ತೀಯ ಆಗ ಬರ್ತೀಯ ಅಂತ ಕಾಯ್ತಾ ಇದ್ದೆ. ಅಷ್ಟು ಕಾಯುವಾಗ ನಂಗೆ ಕೋಪ ಆಗ್ಲಿ ಬೇಸರ ಆಗ್ಲಿ ಆಗಿರ್ಲಿಲ್ಲ, ಆದ್ರೆ ಈಗ ಆಗ್ತಿದೆ ಹೇಳಿ ಕಣ್ಣೀರಾದಳು. ನೀನು ನನ್ನ ಭಾವನೆಗಳ ಜೊತೆ ಆಟ ಆಡಿದ್ಯಾ ಅಂತ ಗೊತ್ತಾದಾಗ ನಂಗೂ ಹೀಗೆ ಬೇಜಾರಾಗಿತ್ತು. ನನ್ನ ಬದುಕಲ್ಲಿ ನಾನು ಕಳ್ಕೊಂಡಿದ್ದರ ಬೆಲೆ ನಿಂಗೆ ಗೊತ್ತಿಲ್ಲ. ಹಳೆಯದನ್ನೆಲ್ಲ ನೆನಪಿಸಿಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ತುಂಬಾ ತಡ ಆಯ್ತು, ನಿನ್ ಮನೆಗೆ ಡ್ರಾಪ್ ಮಾಡ್ತೀನಿ ನಡಿ, ಸುರಿಯುತ್ತಿರೋ ಮಳೆ ನೋಡುತ್ತಾ ಹೇಳಿದ. ನನ್ನ ನೀನು ನಿಜವಾಗಿಯೂ ಪ್ರೀತಿಸಿದ್ರೆ ನಾನೇನು ಅಂತ ನಿಂಗೆ ಗೊತ್ತಾಗ್ತಾ ಇತ್ತು. ಇಷ್ಟು ಹೊತ್ತು ಇಲ್ಲಿಯೇ ಯಾಕೆ ಕಾಯ್ತಿದ್ದೆ ಗೊತ್ತಾ? ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ನೀನು ನಂಬಲ್ಲ ಅಂತ. ಈಗಾದ್ರೂ ನಿಂಗೆ ನಂಬಿಕೆ ಬಂದಿರ್ಬೋದಲ್ವಾ? Thanks ಇಲ್ಲಿಯವರೆಗೂ ಬರೋ ತೊಂದರೆ ತಗೊಂಡಿದ್ದಕ್ಕೆ ಹೇಳಿದ ಪ್ರಾದ್ಯ ತಿರುಗಿಯೂ ನೋಡದೆ ಮಳೆ ಬರುತ್ತಿರುವುದನ್ನು ಕೂಡ ಲೆಕ್ಕಿಸದೆ ಬಸ್ ಸ್ಟ್ಯಾಂಡ್ನಿಂದ ಹೊರಟಳು. ಮಳೆ ಬರ್ತಿದೆ, ನಿಂತ್ಕೋ ಪ್ರಾದ್ಯ, ಪ್ರಾದ್ಯ ಅವನು ಕೂಗಿದ್ದು ಕೇಳಿಸಿದರೂ ಕೇಳಿಸದಂತೆ ಹೋದವಳ ನೋಡುತ್ತಾ ಬೈಕ್ ಸ್ಟಾರ್ಟ್ ಮಾಡಿದ ಅಭಿ ಅವಳ ಹಿಂದೆಯೇ ನಡೆದ. ಪ್ರಾದ್ಯ, ಮಳೆ ಬರ್ತಿದೆ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ. ಮಳೆ ನಿಂತ ಮೇಲೆ ನಾನೇ ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ, ಅವಳ ಮುಂದೆ ಬೈಕ್ ನಿಲ್ಲಿಸುತ್ತಾ ಹೇಳಿದ. ನೀನು ತೊಂದರೆ ತಗೋಬೇಡ ಅಭಿ, ನಾನು ಒಬ್ಬಳೇ ಹೋಗ್ತೀನಿ, ಇಲ್ಲಿಂದ ಜಾಸ್ತಿ ಏನಿಲ್ಲ ಹೇಳಿ ಅವನನ್ನು ದಾಟಿ ಮುಂದಕ್ಕೆ ಹೋಗುವವಳ ಕೈ ಹಿಡಿದೆಳೆದ. ಮಳೆ ಬರ್ತಿರೋದು ಕಾಣಿಸ್ತಿಲ್ವಾ? ಇವಾಗೇನು ನಿನ್ಗೆ ಮನೆಗೆ ಹೋಗ್ಬೇಕು ಅಷ್ಟೇ ಅಲ್ವಾ? ಹತ್ತು ಬೈಕ್ನ, ನಾನ್ ಡ್ರಾಪ್ ಮಾಡ್ತೀನಿ, ಏನ್ ನೋಡ್ತಿದ್ಯಾ, ಹತ್ತು ಬೇಗ ಅಭಿ ಜೋರಾಗಿ ಹೇಳಿದಾಗ ಪ್ರಾದ್ಯ ಬೈಕ್ ಹತ್ತಿದಳು. ಜೋರಾಗಿ ಸುರಿಯುತ್ತಿರುವ ಮಳೆಯ ಮಧ್ಯೆ ಮೌನವಾಗಿ ಬೈಕ್ ಓಡಿಸುತ್ತಾ ಹೋದವ ಅವಳ ಮನೆಯ ಮುಂದೆ ಬೈಕ್ ನಿಲ್ಲಿಸಿದ. ನನ್ನಿಂದ ನೀನು ಮನೆಗೆ ಬರೋದು ತಡವಾಯ್ತಲ್ಲ ಅಂತ ಇಲ್ಲಿಯವರೆಗೂ ಡ್ರಾಪ್ ಮಾಡಿದೆ ಅಷ್ಟೇ. ಇನ್ನು ಇದನ್ನೇ ಪ್ರೀತಿ ಅಂತ ತಪ್ಪು ತಿಳ್ಕೊಬೇಡ. ಪ್ರೀತಿ ಪ್ರೇಮ ಅನ್ನೋದು ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ, ಗೊತ್ತಿರಲಿ ಅಂತ ಹೇಳ್ದೆ. ಅವನು ಹೇಳಿದ್ದನ್ನು ಪೂರ್ತಿಯಾಗಿ ಕೇಳಿಸಿಕೊಂಡು ಬೈಕ್ನಿಂದ ಕೆಳಗಿಳಿದು ಮನೆ ಮುಂದೆ ಹೋಗಿ ನಿಂತಾಗ ರೌದ್ರಾವತಾರ ತಾಳಿ ಅವಳ ಮುಂದೆ ನಿಂತಿದ್ದರು ಕುಮಾರ್, ವಿಶಾಲ. ಎಲ್ಲೇ ಹೋಗಿದ್ದೆ ಇಷ್ಟೊತ್ತು? ಬೈಕ್ನಲ್ಲಿ ಕೂತಿದ್ದ ಅಭಿನ ನೋಡುತ್ತಾ ಅವಳಲ್ಲಿ ಕೇಳಿದರು ಕುಮಾರ್. ಬೈಕ್ ಸ್ಟಾರ್ಟ್ ಮಾಡಿದ ಅಭಿ ಹೋಗದೆ ಅಲ್ಲಿಯೇ ನೋಡುತ್ತಾ ನಿಂತಿದ್ದ. ಸುಮ್ಮನೆ ನಿಂತಿದ್ದ ಪ್ರಾದ್ಯ ಏನೂ ಉತ್ತರಿಸಲಿಲ್ಲ. ಅವಳು ಉತ್ತರಿಸದೆ ಇದ್ದಿದ್ದು ಕೋಪ ತರಿಸಿತು ಕುಮಾರ್ಗೆ. ಅಭಿ ಕಡೆ ನೋಡುತ್ತಾ ಅವಳ ಕೆನ್ನೆಗೆ ಹೊಡೆದರು. ಅವಳನ್ನ ಹೊರಗಡೆ ಎಲ್ಲೂ ಕಳಿಸೋದು ಬೇಡ ಅಂತ ಹೇಳಿದಾಗ ಕೇಳಿದ್ರ ನನ್ನ ಮಾತು? ಇವಳಿನ್ನೂ ಆ ಹುಡುಗನ ಸಹವಾಸ ಬಿಟ್ಟಿಲ್ಲ, ನಾಚಿಕೆ ಕೆಟ್ಟವಳು ವಿಶಾಲ ಹೇಳಿದಾಗ ಮತ್ತೊಂದೇಟು ಹೊಡೆದರು ಕುಮಾರ್. ಅಭಿ ಕೋಪದಲ್ಲಿ ಕೈ ಮುಷ್ಟಿ ಕಟ್ಟಿದ. ನಿನ್ಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ಅಲ್ವಾ? ನಿನ್ನಂತ ಮಕ್ಕಳು ಇದ್ರೆಷ್ಟು ಸತ್ರೆ ಎಷ್ಟು. ಹೋಗು, ಎಲ್ಲಾದ್ರೂ ಹಾಳಾಗೋಗು, ನನ್ ಮನೆಗ್ ಬರ್ಬೇಡ. ನಿನ್ನಿಂದ ನನ್ ಮರ್ಯಾದೆನೆ ಹೋಯ್ತು. ಮನೆ ಅಕ್ಕಪಕ್ಕ ನಾನು ತಲೆ ಎತ್ತಿಕೊಂಡು ಓಡಾಡದ ಹಾಗೆ ಮಾಡ್ಬಿಟ್ಟೆ. ಏನ್ ನೋಡ್ತಾ ನಿಂತಿದ್ಯಾ, ಹೋಗು ಇಲ್ಲಿಂದ ಕುಮಾರ್ ಹೇಳಿದರು. ಅಭಿಯ ಕಡೆ ನೋಡಿ ಕಣ್ಣೊರೆಸಿಕೊಂಡಳು ಪ್ರಾದ್ಯ. ಅಪ್ಪ, ಏನ್ ಮಾತಾಡ್ತಿದ್ದೀರಾ ನೀವು? ಹೋಗು ಅಂದ್ರೆ ಅವಳೆಲ್ಲಿಗೆ ಹೋಗ್ಬೇಕು? ಬೆಳೆದ ಹೆಣ್ಣು ಮಗಳನ್ನ ಇಷ್ಟು ಹೊತ್ತಲ್ಲಿ ಹೋಗು ಅಂತಿದ್ದೀರಲ್ಲ, ನಿಮ್ಗೇನಾಗಿದೆ? ತಂಗಿಯ ಬಳಿ ಹೋಗಿ ಅವಳ ಕಣ್ಣೊರೆಸುತ್ತಾ ಮಾತಾಡಿದಳು ಆದ್ಯ. ಎಲ್ಲಾದ್ರೂ ಹೋಗ್ಲಿ, ನಮ್ಗೇನು, ನೀನ್ ನಡಿ ಒಳಗೆ ವಿಶಾಲ ಆದ್ಯಾಗೆ ಗದರಿದರು. ನಿಮ್ಮಿಬ್ಬರಿಗೆ ತಲೆ ಕೆಟ್ಟಿದೆ ಅಮ್ಮ, ನೀನ್ ಒಳಗೆ ಬಾ ಪ್ರಾದ್ಯ ತಂಗಿಯ ಕೈ ಹಿಡಿದು ಒಳಗಡೆ ಕರೆದಳು. ಇಷ್ಟೊತ್ತು ಯಾವನ್ ಜೊತೆ ಹೋಗಿದ್ಲೋ ಅವನ ಜೊತೆನೆ ಹೋಗ್ಲಿ, ನೀನು ಸುಮ್ನಿದ್ಬಿಡು ಹೇಳಿದರು ಕುಮಾರ್. ಪ್ಲೀಸ್ ಅಪ್ಪ ಹೇಳಿದ ಆದ್ಯ ಕಡೆ ಕುಮಾರ್ ಕೆಂಗಣ್ಣು ಬೀರಿದಾಗ ಸುಮ್ಮನಾದಳು ಆದ್ಯ.
ನೀನೇನಿನ್ನೂ ನೋಡ್ತಾ ನಿಂತಿದ್ಯಾ, ಹೋಗಿಲ್ಲಿಂದ ಕುಮಾರ್ ಹೇಳಿದಾಗ. ಹೋಗು ಅಂದ್ರೆ ಎಲ್ಲಿಗೆ ಹೋಗ್ಲಿ ಅಪ್ಪ, ನೀವ್ ಹೇಳಿದಾಗೆ ಕೇಳ್ಕೊಂಡಿರ್ತೀನಿ ಪ್ಲೀಸ್ ಅಪ್ಪ, ಒಂದು ಸಲ ನನ್ನ ಕ್ಷಮಿಸಿ ಕುಮಾರರ ಕಾಲಿಗೆ ಬೀಳುತ್ತಾ ಹೇಳಿದಳು ಪ್ರಾದ್ಯ. ಮತ್ತೆ ನಿನ್ನ ಹೇಗೆ ನಂಬೋದು, ನೋಡಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಹೇಗ್ ನೋಡ್ತಿದ್ದಾರೆ ಅಂತ. ಇವರ ಮುಂದೆ ನಾನು ತಲೆ ಎತ್ತಿಕೊಂಡು ಓಡಾಡೋಕಾಗತ್ತಾ? ಬೆಳಿಗ್ಗೆ ಹೋದವಳು ಇವನ್ ಜೊತೆಗೆ ಎಲ್ಲಿಗೆಲ್ಲ ಹೋಗಿದ್ಯೋ ಯಾರಿಗ್ ಗೊತ್ತು ಕಾಲು ಹಿಡಿದವಳಿಂದ ಬಿಡಿಸಿಕೊಳ್ಳುತ್ತಾ ಹೇಳಿದರು ಕುಮಾರ್. ನಿಮ್ಮಂಥ ಪೇರೆಂಟ್ಸ್ ಯಾವ ಮಕ್ಕಳಿಗೂ ಬೇಡ. ಅವಳೇನು ನನ್ನ ಜೊತೆ ಇರ್ಲಿಲ್ಲ. ಸ್ವಂತ ಮಗಳ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಹೇಗೆ? ಏನ್ ಜನನೋ ಏನೋ ಬೈಕ್ನಿಂದ ಇಳಿದು ಹೋದ ಅಭಿ ಹೇಳಿದ. ಒಮ್ಮೆ ನಂಬಿಕೆ ಕಳ್ಕೊಂಡಿದ್ದಾಳೆ, ಅದು ನಿನ್ನಿಂದ. ಈಗ ನೀನ್ ಬಂದು ನಂಬಿಕೆ ಬಗ್ಗೆ ಮಾತಾಡ್ಬೇಡ. ಕರ್ಕೊಂಡು ಹೋಗು ಅವಳನ್ನ, ಎಲ್ಲಾದ್ರೂ ಹಾಳಾಗೋಗಿ, ಮತ್ತೆ ಈ ಕಡೆ ಬರ್ಬೇಡಿ ಕುಮಾರ್ ಹೇಳಿದಾಗ ಕೋಪಗೊಂಡ ಅಭಿಷ್ಟ, ಎಲ್ಲ ನಿನ್ನಿಂದ, ನಾನೊಬ್ಬಳೇ ಹೋಗ್ತೀನಿ ಅಂದೆ, ಕೇಳಿದ್ಯಾ ನನ್ ಮಾತು? ನಿನ್ನಿಂದ ಅಪ್ಪ ಅಮ್ಮನಿಗೂ ನಾನು ಬೇಡದವಳಾಗಿ ಹೋದೆ. ಇದಕ್ಕೆಲ್ಲ ನೀನೇ ಕಾರಣ ಅಭಿ ಅಳುತ್ತಾ ಹೇಳಿದಳು ಪ್ರಾದ್ಯ. ಇವಳು ಇಲ್ಲೇ ಇದ್ರೆ ಇವಳನ್ನ ಒಡೆದು ಸಾಯಿಸ್ಬಿಡ್ತಾರೆ. ಪ್ಲೀಸ್ ಇವಳನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗಿ, ಅವಳು ನಿಮ್ ಜೊತೆ ಇದ್ರೆ ನಿಜವಾಗ್ಲೂ ಖುಷಿಯಾಗಿರ್ತಾಳೆ ಹೇಳಿದಳು ಆದ್ಯ. ಏನನ್ನೋ ಯೋಚಿಸಿದ ಅಭಿಷ್ಟ, ಬಾ ನನ್ ಜೊತೆ. ಅವಳ ಕೈ ಹಿಡಿದು ಯಾರ ಅನುಮತಿಗೂ ಕಾಯದೆ ಬೈಕ್ ಬಳಿ ಕರೆದೊಯ್ದು ಅವನ ಬೈಕ್ ಹತ್ತಿದ. ಹತ್ತು ಬೇಗ, ನಾನ್ ಬರೋದಿಲ್ಲ, ನನ್ ಪಾಡಿಗೆ ನನ್ನ ಬಿಟ್ಟು ಬಿಡು ಅಳುತ್ತಲೇ ಹೇಳಿದಳು. ನನ್ನಿಂದ ನಿಂಗೆ ತೊಂದರೆ ಆಗೋದು ಬೇಡ, ಹತ್ತು ಬೇಗ ಜೋರಾಗಿ ಹೇಳಿದವ ಬೈಕ್ ಸ್ಟಾರ್ಟ್ ಮಾಡಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.